ನಾವೆಲ್ಲ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಗೆಳೆಯ ಸೋಂಪುರವ್ರು ಬಹಳ ಅಭಿಮಾನಿ ಗೆಳೆಯರವ್ರು, ಯಾವುದೇ ವಿಚಾರದಲ್ಲಿ ಇವತ್ತು ಯಾರು ಈ ದೇಶಕ್ಕಾಗಿ ಹೋರಾಟ ಮಾಡಿ ಈ ನಾಡಿಗಾಗಿ ಹೋರಾಟ ಮಾಡಿದಂಥವ್ರ ಬಗ್ಗೆ ಬಹಳಷ್ಟು ಪ್ರೀತಿ ಅಭಿಮಾನ ಹೊಂದಂತ ಸೋಂಪುರವ್ರು. ಅದಕ್ಕೆ ಅವ್ರು ಹೇಳಿದ್ರು, ಬಹಳ ನಾನಿನ್ನು ನನಗೆ ದೇವರ ಆ ಶಕ್ತಿ ಕೊಟ್ಟಿಲ್ಲ, ಆದ್ರೆ ಇದ್ರ ನಾನು ಡೆಲ್ಲಿ ಎಲ್ಲ ಮುಗುಲ್ಗೆನೆ ಜಿಗಿತೀನಿ ಅಂತಿದ್ದಾರೆ ಅವ್ರು. ಆದ್ರೆ ಅದು ಅವ್ರಿಗೆ ಲಕ್ಷ್ಮಿ ಅಷ್ಟು ಬಲ ಇರ್ಲಿಕ್ಕಿಲ್ಲ, ಆದ್ರೆ ನಿಮ್ಮೆಲ್ಲರ ಬೆಂಬಲ ಅವ್ರಿಗೆ ಐತೆ ಅನ್ನೋದು ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ಧೈರ್ಯ ಅವ್ರಿಗೆ. ಗಣೇಶ್ ಪಕ್ಷ ನಾನು ಕಾರ್ಯಕ್ರಮ ಮಾಡಿದ್ರೆ ನೀವೆಲ್ಲ ಬಹಳ ಅಭಿಮಾನದಿಂದ ಬಂದು ಅದನ್ನ ವೀಕ್ಷಣೆ ಮಾಡ್ತೀರನ್ನೋ ಒಂದು ಬಹಳ ಸಂತೋಷ ಆಗೈತಿ ಈಗ ಅವ್ರಿಗೆ. ನೀವೆಲ್ಲ ಬಂದಿರಲ್ಲ, ನೀವು ಬಂದಿದ್ದ ಅವ್ರಿಗೊಂದು ಹಬ್ಬ. ಅದಕ್ಕೆ ಅಂಥವ್ರು ಇನ್ನ ಬಹಳಷ್ಟು ರೀತಿಯಿಂದ ಈ ರಾಯಣ್ಣನ ಬಗ್ಗೆ ಇನ್ನೂ ಅನೇಕ ಕಾರ್ಯಕ್ರಮ ಮಾಡಬೇಕು, ಬೇರೆ ಬೇರೆ ದೇಶದಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಆದ್ರೆ ನಮ್ಗೆ ಕೆಲವು ಸಂದರ್ಭದಲ್ಲಿ ಖೇದನೂ ಅನಿಸ್ತಾ ಇತ್ತು, ಈ ದೇಶದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳು ಇವತ್ತು ನಮ್ಮನ್ನ ಯಾವ ರೀತಿಯಾಗಿ ಮುಂದಿನ ಪೀಳಿಗೆ ಈ ದೇಶದಲ್ಲಿ ತಮ್ಮ ಜೀವನ ಸಾಗಿಸ್ಬೇಕು ಅನ್ನೋ ವಿಚಾರ ಇವತ್ತು ನಮ್ಮೆಲ್ಲರಿಗೆ ಕಾಡ್ತಾ ಇದೆ. ನಮ್ದೇನ್ ಮುಗಿದು ಹೋಗಿದೆ ಈಗ. ಏನ್ ದೇಶದಲ್ಲಿ ನಡೆದಂತ ವಿದ್ಯಮಾನಗಳ ಬಗ್ಗೆ ಯಾರು ಈ ದೇಶಕ್ಕಾಗಿ ಕೊಟ್ಟಂತ ಪ್ರಾಣ ತ್ಯಾಗ ಬಲಿದಾನ ಮಾಡಿ ನಮ್ಗೆ ಸ್ವಾತಂತ್ರ್ಯ ಕೊಟ್ಟರ ಬಗ್ಗೆ ಇವತ್ತು ಅವಹೇಳನದ ಮಾತುಗಳನ್ನು ಆಡುವಂತ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಡೆದಿದೆ. ಇದನ್ನೆಲ್ಲ ಸಹಿಸ್ಲಿಕ್ಕೆ ಆಗತ್ತ ನಮ್ಗೆ? ನಾವು ಅರ್ಥ ಮಾಡ್ಕೊಳ್ಬೇಕು. ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಒಬ್ಬ ಬಹಳ ಸಣ್ಣ ಇದನ್ನಾಗ್ಬಿಟ್ಟಿದ್ದಾರೆ ರಾಜಕಾರಣಿಯವರ ಬಾಯಲ್ಲಿ. ಅದೇ ರೀತಿ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ಹಗುರಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ. ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನ ನಮ್ಮ ದೇಶಕ್ಕೆ ಇರ್ಲಿಲ್ಲ ಅಂದ್ರೆ ನಾವೇನ್ ಈ 78 ವರ್ಷ ಈ ದೇಶ ಇರ್ತಿದ್ದಿಲ್ಲ ಸ್ವಾತಂತ್ರ್ಯ ಸಿಕ್ಕ ಮೇಲೆ. ನಾವು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ನೀವೆಲ್ಲ ಅದಕ್ಕೆ ಸುಮ್ಮನೆ ಇರಬೇಡ. ನೀವೆಲ್ಲ ಮುಂದೆ ಈ ದೇಶವನ್ನು ಕಟ್ತಕ್ಕಂಥವ್ರು ನೀವು. ನಿಮ್ಮ ಧ್ವನಿ ಬರ್ಬೇಕು ಹೊರಗಡೆ. ಯಾರು ಇಂಥ ದೇಶ ಪ್ರೇಮಿಗಳು, ದೇಶದ ಸಲುವಾಗಿ ಹೋರಾಟ ಮಾಡದಂಥವ್ರು, ಅವ್ರ ಬಗ್ಗೆ ಏನಾದ್ರು ಅಂತ ಸಣ್ಣ ವಿಚಾರಗಳು ಬಂದಾಗ ನಾವ್ ಯಾರು ಸುಮ್ಮನೆ ಕುಂದಿರ್ತಕ್ಕದ್ದಲ್ಲ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದಕ್ಕೆ ಬಂಧುಗಳೇ, ಇವತ್ತು ಬಹಳ ಖುಷಿಯಾಗಿದೆ. ಇವತ್ತು ನಾವು ರೋಣದಲ್ಲಿ ನಮ್ಮ ಜನ ನೀವೆಲ್ಲ ಈ ಕಲೆಗೆ ಬಹಳಷ್ಟು ಪ್ರೀತಿ ವಿಶ್ವಾಸವನ್ನು ಕೊಟ್ಟಂತವ್ರು. ಯಾಕಂದ್ರೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳು, ಡಾಕ್ಟರ್ ಪಂಚಾಕ್ಷರಿ ಗವಾಯಿಗಳು ಇವತ್ತು ಈ ನಾಡಿನಲ್ಲಿ ಹುಟ್ಟಿ ಬೆಳೆದಂಥವ್ರು, ಬಸರಿಗಿಡದ ಹುಚ್ಚಪ್ಪನವರು ಏನು ನಾ ಪುಣ್ಯಾಶ್ರಮಕ್ಕೆ 2 ಎಕರೆ ಜಮೀನ್ ದಾನ ಮಾಡಿದಂತ ಊರು ಎಲ್ಲಿ ಐತಿ ಅಂದ್ರೆ ರೋಣ ಐತಿ. ನಾವೆಲ್ಲ ಕಲಾ ಪ್ರೇಮಿಗಳು, ನಾವು ಕಲೆಕ್ಕೆ ಬಹಳಷ್ಟು ಪ್ರೋತ್ಸಾಹ ಕೊಡ್ತಕ್ಕಂಥವ್ರು. ಅದಕ್ಕೆ ನೀವೆಲ್ಲ ಏನ್ ಜಾಸ್ತಿ ನೀವೆಲ್ಲ ನಿಮ್ಮ ವಿಚಾರವನ್ನ ಇಲ್ಲಿ ಹೇಳುವಂತದಿಲ್ಲ. ಇವತ್ತೇನ್ ಇಲ್ಲಿ ನಡೆಯುವಂತ ಏನು ಕಲಾ ಪ್ರದರ್ಶನ, ಇವತ್ತು ಈ ಸ್ಟೇಜ್ ಮೇಲೆ ಬಹಳ ದೊಡ್ಡ ಕಲಾವಿದರು ಬಂದಿದ್ದಾರೆ. ಇವತ್ತ ಗುರುರಾಜ್ ಹೊಸಕೋಟೆ ಅವ್ರು ಬಂದಾರ ಅಂದ್ರೆ ಇದು ನಮ್ಮೆಲ್ಲರ ಭಾಗ್ಯ ಅಂತೇಳಿ ನಾವು ತಿಳ್ಕೊಂಡು, ಅವ್ರ ವಯಸ್ಸೇನು, ಅವ್ರ ಕಂಠ ಹೆಂಗೈತಿ ಇನ್ನ, ಇದನ್ನೆಲ್ಲ ನಾವು ನೋಡಿದ್ರೆ ನಾವು ಸಣ್ಣ ಇದ್ದಾಗೂ ನೋಡಿವಿ, ಈಗೂ ಕೇಳಾಕತ್ತೀವಿ ಅವ್ರು. ಅದಕ್ಕಿಂತವ್ರೆಲ್ಲ ಬಂದಾರ. ನೀವು ಶಾಂತ ರೀತಿಯಿಂದ ನೀವೆಲ್ಲ ಇದನ್ನ ಆಲಿಸ್ಬೇಕು. ನಮ್ ಡಾಕ್ಟರ್ ರಾಜ್ಕುಮಾರ್ ಅವ್ರು ಬಂದಾರ, ಪುನೀತ್ ಅವ್ರು ಬಂದಾರ. ನಾವು ಪುನೀತ ಇಲ್ಲ ಅಂತ ತಿಳ್ಕೊಂಡಿದ್ವಿ, ಆದ್ರೆ ಸಾಕ್ಷಾತ್ ಪುನೀತ ಇವತ್ತು ನಮ್ಮ ಸ್ಟೇಜ್ ಮುಂದೆ ಬಂದ ಅನ್ನೋ ಮಾತು ನಾವೆಲ್ಲರೂ ಅನುಭವಿಸ್ಬೇಕು. ಅವ್ರಿಗೆಲ್ಲ ಪ್ರೋತ್ಸಾಹ ಕೊಡ್ಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ನೀವೆಲ್ಲ ಮಾಡಬೇಕು. ಶಾಂತಿ ಸಮಾಧಾನದಿಂದ ಈ ಕಾರ್ಯಕ್ರಮ ನಡಿಬೇಕನ್ನೋ ಮಾತನ್ನೇ ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮ ಹತ್ರ ವಿನಂತಿ ಮಾಡಿಕೊಂಡು, ಇವತ್ತು ಸೋಂಪುರ ಅವರು ಬಹಳ ಯಶಸ್ವಿಯಾಗಿ ಇವತ್ತು ನಮ್ಮ ಎಲ್ಲ ಕಲಾವಿದರನ್ನ ತರುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಸೋದರಿ ಆಶಾ ಅವರು ಕೂಡ ಬಹಳ ಒಳ್ಳೆ ರೀತಿಯಿಂದ ನಮ್ಮ ಆಂಕರ್ ಆಗಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಏನಿವತ್ತು ಅನೇಕ ರಂಗದಲ್ಲಿ ಸೇವೆ ಸಲ್ಲಿಸಿದವ್ರಿಗೆ ಗೌರವ ಸನ್ಮಾನವನ್ನು ಕೂಡ ಸನ್ಮಾನ್ಯ ಸೋಂಪುರವರು ಇಟ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೇಶಾಭಿಮಾನದೊಂದಿಗೆ ನಾಡ ಪ್ರೇಮತ್ವವನ್ನ ತುಂಬಿಕೊಂಡಿದ್ದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ನಮ್ಮ ರಾಷ್ಟ್ರದಿಂದ ಬ್ರಿಟಿಷರನ್ನ ಹೊಡೆದಟ್ಟಬೇಕೆಂದು ಛಲತೊಟ್ಟ ಛಲದಂಕಮಲ್ಲ.